ಇದರಿಂದ ವಿಡಿಯೋದಲ್ಲಿ ಭಕ್ತನಿಗೂ ಮತ್ತು ಭಗವಂತನಿಗೂ ಇರ್ತಕ್ಕಂತಹ ಭಾಷೆ ಯಾವುದು, ಗೊತ್ತಿರ್ತಕ್ಕಂತಹ ಭಾಷೆ ಯಾವುದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಭಕ್ತನಿಗೂ ಮತ್ತು ಭಗವಂತನಿಗೂ ಗೊತ್ತಿರ್ತಕ್ಕಂಥ ಭಾಷೆ ಅಂದ್ರೆ ಭಗವಂತನಿಗೆ ಎಲ್ಲಾ ರೀತಿಯಾದಂಥ ಭಾಷೆಗಳು ಗೊತ್ತಿರುತ್ತೆ. ಭೂಮಂಡಲದಲ್ಲಿ ಇರ್ತಕ್ಕಂಥದ್ದು ಮಾತ್ರ ಅಲ್ಲ, ಸೂಕ್ಷ್ಮ ಲೋಕದಲ್ಲಿ ಇರ್ತಕ್ಕಂತಹ ಭಾಷೆಗಳು ಕೂಡ, ಸಮಸ್ತ ಭಾಷೆಗಳು ಕೂಡ ಭಗವಂತನಿಗೆ ಗೊತ್ತಿದೆ. ಆದ್ರೆ ಭಕ್ತನಿಗೂ ಮತ್ತು ಭಗವಂತನಿಗೂ ಇರ್ತಕ್ಕಂತಹ ಏಕೈಕ ಭಾಷೆ ಆದ್ರೂ ಯಾವುದು? ಅದು ಯಾವುದು ಜಾತಿಯನ್ನು ನೋಡಲ್ಲ, ಯಾವುದು ಧರ್ಮವನ್ನ ನೋಡಲ್ಲ, ಮಕ್ಕಳು ನೋಡಲ್ಲ, ದೊಡ್ಡವ್ರು ನೋಡಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು ಈ ರೀತಿಯಾಗಿ ಯಾರನ್ನು ನೋಡಲ್ಲ. ಆದ್ರೆ ಭಕ್ತ ಭಗವಂತ, ಭಕ್ತರಲ್ಲಿ ಯಾರು ಬೇಕಾದ್ರೂ ಇರ್ಬೋದು, ಭಗವಂತ ಭಗವಂತಾನೆ. ಹೀಗಿದ್ದಾಗ ಎಲ್ಲರಿಗೂ ಕೂಡ ಏಕ ಸಮಾನವಾದಂತಹ ಒಂದು ಭಾಷೆ ಇದೆ. ಅಯ್ಯೋ, ಇಡೀ ನಾವು ನಮ್ಮ ರಾಜ್ಯಾದ್ಯಂತಾನೆ ನೋಡಿದ್ರೆ ತರಂತರ ಭಾಷೆನ, ಹಲವು ರೀತಿಯಾದಂಥ ಭಾಷೆಗಳನ್ನು ಉಪಯೋಗಿಸ್ತಾರೆ, ಬಳಸ್ತಾರೆ. ಹಾಗೆ ರಾಜ್ಯ ರಾಜ್ಯಗಳಲ್ಲಿ ನೋಡಿದ್ರೆ ಸಾಕಷ್ಟು ಭಾಷೆಗಳಿದ್ದಾವೆ, ಒಂದು 15-20 ಅಲ್ಲ, ಸಾಕಷ್ಟು ನೂರಾರು ಸಾವಿರಾರು ಭಾಷೆಗಳೇ ಇದ್ದಾವೆ. ಲೋಕದಾದ್ಯಂತ ಅಥವಾ ನಮ್ಮ ಭೂಮಂಡಲದಾದ್ಯಂತ ನೋಡೋದಾದ್ರೆ 1,000 ಅಥವಾ ಲಕ್ಷಕ್ಕೂ ಹೆಚ್ಚು ಭಾಷೆಗಳಿದ್ದಾವೆ. ಹಾಗಿದ್ಮೇಲೆ ಎಲ್ಲಾ ಜನರಿಗೂ ಸಮಾನವಾಗ್ತಕ್ಕಂಥ ಏಕೈಕ ಭಾಷೆ ಯಾವುದು? ಈಗ ಇಲ್ಲಿವರೆಗೆ ಯಾರು ಭಕ್ತರು ಅಂತ ಕರೆಸ್ಕೊಂಡಿದ್ದಾರೆ ಮತ್ತು ಭಗವಂತನ ಅನುಗ್ರಹ ಸಂಪರ್ಕವನ್ನ ಪಡೆದಿದ್ದಾರೆ, ಅದು ಹಿಂದಿನ ಜನ್ಮದಲ್ಲಾಗಿರ್ಬೋದು, ಈ ಜನ್ಮದಲ್ಲಾಗಿರ್ಬೋದು, ಅವರೆಲ್ಲ ಪಡೆದಿರ್ತಕ್ಕಂಥದ್ದು ಒಂದೇ ಒಂದು ಭಾಷೆಯಲ್ಲಿ. ಆ ಭಾಷೆಯನ್ನು ಬಿಟ್ಟು ಭಗವಂತನಿಗೆ ಇಷ್ಟ ಆಗೋದು ಇನ್ಯಾವ ಭಾಷೆನೂ ಇಲ್ಲ. ಭಕ್ತನಿಗೆ ಗೊತ್ತಿರ್ತಕ್ಕಂಥ ಆ ಭಾಷೆ ಬಿಟ್ಟರೆ ಬೇರೆ ಇನ್ಯಾವ ಭಾಷೆ ಗೊತ್ತಿಲ್ಲ. ನೀವು ಗಮನಿಸ್ತಕ್ಕಂಥ ಅಂಶ ಏನಾಗ್ಬೇಕಂದ್ರೆ, ಇಲ್ಲಿ ಭಾಷೆಗೆ ಸಂಬಂಧಪಟ್ಟಂತೆ ನಾವು ಆಡ್ತಕ್ಕಂಥ ಕನ್ನಡ, ತಮಿಳು, ತೆಲುಗು, ಇಂಗ್ಲಿಷು, ಹಿಂದಿ, ಮರಾಠಿ, ಗುಜರಾತಿ ಈ ರೀತಿಯಾಗಿ ಅಲ್ಲ. ಇದು ಆಯಾ ಸಮಯದ ನೆಲೆ ಅಥವಾ ಮನುಷ್ಯ ಬದುಕಿರ್ತಕ್ಕಂಥ ಹವಾಗುಣ ಅಥವಾ ತನ್ನನ್ನ ತಾನು ಪರಿಚಿತ ಮಾಡ್ಕೊಳ್ಳಿಕ್ಕೆ ಸನ್ನೆ ಮೂಲಕ, ವಿಚಾರದ ಮೂಲಕ ರಚನೆ ಮಾಡಿಕೊಂಡಂತಹ ಭಾಷೆಗಳಾಗಿದ್ದಾವೆ. ಇದು ಭಾಷೆ ಅಲ್ಲ, ಬದಲಿಗೆ ಒಂದು ಪರಿಚಯದ ಮಾಧ್ಯಮ. ಯಾವ ಜಾಗಕ್ಕೆ ಕೆಂಪು, ಒಂದು ಜಾಗದಲ್ಲಿ ಕೆಂಪು ಮಣ್ಣಿರುತ್ತೆ, ಇನ್ನೊಂದು ಜಾಗದಲ್ಲಿ ಕಪ್ಪು ಮಣ್ಣಿರುತ್ತೆ, ಇನ್ನೊಂದು ಜಾಗದಲ್ಲಿ ಮರಳು ಮಣ್ಣಿರುತ್ತೆ, ಇನ್ನೊಂದು ಜಾಗದಲ್ಲಿ ಜೇಡಿ ಮಣ್ಣು, ಮಿಶ್ರಿತ ಮಣ್ಣು. ಹೀಗೆ ಆಯಾ ಒಂದು ಜಾಗಗಳಿಗೆ ಸಂಬಂಧಪಟ್ಟಂತೆ ಹೇಗೆ ಮಣ್ಣು ಇರುತ್ತೋ ಅದರಲ್ಲಿ ಎಲ್ಲಾ ರೀತಿಯಾದಂಥ ಫಲಗಳನ್ನು ಕೂಡ ಬೆಳೀಬಹುದು. ಹಾಗೆ ಎಲ್ಲಾ ರೀತಿಯಾದಂಥ ಸಮ್ಮಿಶ್ರಿತ ಭಕ್ತರಿದ್ದಾರೆ. ಆದ್ರೆ ಭಗವಂತನೊಂದಿಗೆ ಕನೆಕ್ಟಿವಿಟಿ ಆಗ್ತಕ್ಕಂಥದ್ದು ಒಂದು ಭಾಷೆಯಲ್ಲಿ. ಅದು ಯಾವುದು? ಭಗವಂತ ಭಾವನೆಗಳ ಮೂಲಕ ಈಗ ಅವರು ಕಪ್ಪುಗಿದ್ದಾರೆ, ಬೆಳ್ಳಗಿದ್ದಾರೆ, ಸಣ್ಣಕ್ಕಿದ್ದಾರೆ, ತೆಳ್ಳಗಿದ್ದಾರೆ, ಅಥವಾ ಒಂದ್ ದಿವಸ ಪೂಜೆ ಮಾಡ್ತಾರೆ, 2 ದಿವಸ ಪೂಜೆ ಮಾಡ್ತಾರೋ, ಹೇಗ್ ಪೂಜೆ ಮಾಡ್ತಾರೋ, ಹೇಗಿರ್ತಾರೋ, ಏನು ಎಂತೋ, ಇದ್ರ ಪ್ರಶ್ನೆಗಿಂತ ಹೆಚ್ಚಿನದಾಗಿ ಯಾವಾಗ ಪೂಜೆ ಮಾಡಿದ್ರು ಆ ಒಂದು ಕನೆಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಯಾವೊಂದು ಭಾವವನ್ನ ರಚನೆ ಮಾಡ್ಕೋತಾರೆ. ಈಗ ಬಣ್ಣಗಳಲ್ಲೇ ಆಗಿರ್ಬೋದು, ಜನಗಳ ಜಾಗಗಳಲ್ಲೇ ಆಗಿರ್ಬೋದು, ಸ್ಥಳಗಳಲ್ಲೇ ಆಗಿರ್ಬೋದು, ಯಾವುದೇ ರೂಪದಲ್ಲಿದ್ದಂತಹ ಪಕ್ಷದಲ್ಲೂ ಆ ಭಾವ ಏನಿರುತ್ತೆ, ಆ ಭಾವವೇ ಭಗವಂತನಿಗೂ ಮತ್ತು ಭಕ್ತನಿಗೂ ಇರ್ತಕ್ಕಂಥ ಸಂಬಂಧವನ್ನ ರಚಿಸ್ತಕ್ಕಂಥ ಒಂದು ಭಾಷೆ. ಈ ಭಾವ ಏನಿದೆ, ಭಗವಂತ ಎಂಬತಕ್ಕಂಥ ಭಾವ, ತನ್ಮಯತೆ, ತನ್ನನ್ನ ತಾನು ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ಭಾವ, ತನ್ನನ್ನ ಸಕಾರಾತ್ಮಕವಾಗಿ ಇರ್ತಕ್ಕಂಥ ಭಾವ, ಈ ಭಾವ ಯಾವುದೇ ಜನಾಂಗ ಒಂದು ರೀತಿಯ ಏಕ ಸಮಾನ ಸ್ಥಿತಿಯನ್ನ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕಾಣ್ಬೋದು. ಬೇಕಾದ್ರೆ ಗಮನಿಸಿ, ಅವರು ಯಾವುದೇ ದೇವರನ್ನ ಪೂಜಿಸ್ಲಿ, ಯಾವುದೇ ಶಕ್ತಿಯನ್ನ ಪೂಜಿಸ್ಲಿ, ಯಾರನ್ನೇ ಉಪಾಸನೆ ಮಾಡ್ಲಿ, ಸಿದ್ಧಿ ಶಕ್ತಿ ಪಡಿತಕ್ಕಂಥ ವಿಧಾನವೋ, ಪೂಜೆ ಮಾಡ್ತಕ್ಕಂಥ ವಿಧಾನವೋ, ಹೋಮ ಮಾಡ್ತಕ್ಕಂಥ ವಿಧಾನವೋ, ಪ್ರಾರ್ಥನೆ ಮಾಡ್ತಕ್ಕಂಥ ವಿಧಾನವೋ, ಯಾವುದೇ ವಿಧಾನದಲ್ಲಾದ್ರೂ ಕೂಡ ಒಬ್ಬ ಭಕ್ತ ಭಗವಂತನೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದ್ದಾನೆ ಅಂದ್ರೆ ಅವನ ಭಾವನೆಗಳ ಮುಖಾಂತರವೇ ಒಂದು ಕನೆಕ್ಟಿವಿಟಿಗೆ ದಾರಿ, ಸಂಪರ್ಕ ಸೇತುವೆ ಎಂಬತಕ್ಕಂಥದ್ದು ಏನಾದ್ರು ಇದ್ರೆ ಅದು ಭಾವಗಳ ಮೂಲಕ. ಈಗ ನಮಗೆ ಗೊತ್ತಿದೆ, ಪಟ ಪಟ ಚಟ ಚಟ ಮಾತಾಡ್ತೀವಿ, ಆ ಭಾಷೆ ಅಲ್ಲ. ಅನ್ಯ ಭಾಷೆಗಳಲ್ಲಿ ಅವು ಸಂಸ್ಕೃತ ಇದೆ ಅಂತ ಅನ್ಕೊಳ್ಳಿ, ಸಂಸ್ಕೃತನೇ ಶ್ರೇಷ್ಠ, ಅದೇ ಭಾಷೆ ಸರ್ವಸ್ವ, ಆ ರೀತಿಯಾಗೂ ಕೂಡ ಅಲ್ಲ. ಭಾಷೆಗಳೆಲ್ಲ ಆಯಾ ಸಮಯಕ್ಕೆ ಆಯಾ ಕಾಲಕ್ಕೆ ಯಾರಿಗೆ ಅನುಕೂಲವನ್ನು ಉಂಟು ಮಾಡ್ತಾವೆ ಆಗ ಅವರಿಗೆ ಅದು ಸರ್ವಸ್ವ. ಯಾವ ಭಾಷೆ ಯಾವ ರೀತಿಯಾಗಿ ಒಂದು ಸಹಾಯವನ್ನ ಮಾಡುತ್ತೆ ಜೀವನದ ಒಂದು ನಡೆನುಡಿಯನ್ನ ನಡೀಲಿಕ್ಕೆ, ಅದಕ್ಕೆ ಹೆಚ್ಚಿನ ಮಾನ್ಯತೆ, ಹೆಚ್ಚಿನ ಗೌರವ. ಇಲ್ಲಿ ಗಮನಿಸಬೇಕಾದ ಅಂಶ, ನಾವು ಪಠ್ಯಪುಸ್ತಕಗಳಲ್ಲಿ ಅಥವಾ ಮಾತಿನ ಮೂಲಕ, ಜೀವನದ ಮೂಲಕ ಆಚರಣೆಯನ್ನು ಮಾಡ್ತಕ್ಕಂತಹ ಈ ಒಂದು ಪದಗಳ ಬಳಕೆ ಅಥವಾ ಭಾಷೆ ಎಂಬತಕ್ಕಂಥದ್ದೇನಿದೆ, ಈ ಭಾಷೆ ಭಗವಂತನಿಗೂ ಭಕ್ತನಿಗೂ ಸಂಬಂಧಿಸಿಲ್ಲ. ನೀವು ಎಷ್ಟೇ ಯಾವುದೇ ಭಾಷೆ ಚೆನ್ನಾಗಿದ್ರು ಕೂಡ ಯಾವುದೇ ಒಂದು ಸ್ತೋತ್ರ ಮಂತ್ರವನ್ನ ತುಂಬಾ ಇಂಪಾಗಿ, ಲಯಬದ್ಧವಾಗಿ, ಕ್ರಮಬದ್ಧವಾಗಿ, ಅಕ್ಷರಶಃ ಸರಿಯಾದ ರೀತಿಯಲ್ಲಿ ಪಠನೆಯನ್ನ ಮಾಡಿದರೂ ಸಹ ಎಲ್ಲಿ ಭಗವಂತನೊಂದಿಗೆ ಭಾವ ಬೆಸೆಯೋದಿಲ್ಲ, ಎಲ್ಲಿ ಭಗವಂತನೊಂದಿಗೆ ಭಾವ ಎಂಬತಕ್ಕಂಥದ್ದು ಸಂಪರ್ಕವನ್ನ ಹೊಂದೋದಿಲ್ಲ, ಅಂತಹ ಸಂದರ್ಭದಲ್ಲಿ ಆ ಭಕ್ತಿಗೆ ಯಾವ ಅರ್ಥವೂ ಕೂಡ ಇಲ್ಲ. ಆ ಭಕ್ತ ಭಗವಂತನೊಂದಿಗೆ ಸಂಪರ್ಕವನ್ನು ಕೂಡ ಹೊಂದಲಿಕ್ಕಾಗೋದಿಲ್ಲ. ಏಕೆಂದ್ರೆ ಮೇಲ್ವಿಚಾರಣೆಯ ಕಾರ್ಯ ಯಾವುದು? ಪುಸ್ತಕಗಳನ್ನ ಇಟ್ಕೊಂಡು ಹೇಳ್ತಕ್ಕಂಥದ್ದು. ಮಕ್ಕಳು ಓದ್ತಾರೆ, LKG UKGಗೆ ಹೋದ್ರೆ ಅವರು ಬಾಯ್ಪಾಠ ಅರ್ಥ ಮಾಡ್ಕೊಳ್ಳಲ್ಲ, ಅಷ್ಟು ಕೆಪಾಸಿಟಿ ಇರೋದಿಲ್ಲ. ಆದ್ರೆ ಕಂಠಪಾಠ ಮಾಡ್ಕೋತಾರೆ ಹಿಂಗ್ ಪುಸ್ತಕವನ್ನ ನೋಡಿ. ಹಾಗೆ ಒಬ್ಬ ಭಕ್ತ ತನ್ನ ಭಾವವಿಲ್ಲದೆ ಹಾಗೇ ಓದ್ತಾನೆ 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 ಇದ್ರೆ ಅದಕ್ಕೆ ಫಲ ಶೀಘ್ರದಲ್ಲಿ ಲಭ್ಯ ಆಗೋದಿಲ್ಲ, ದೀರ್ಘಕಾಲವನ್ನು ತೆಗೆದುಕೊಳ್ಳುತ್ತೆ. ಆದ್ರೆ ಯಾವೊಬ್ಬ ಮನುಷ್ಯ, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಭಾವದಿಂದ ಭಗವಂತನೊಂದಿಗೆ ಜೊತೆಯಾಗ್ತಾರೆ. ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಭಗವಂತನ ಕನೆಕ್ಟಿವಿಟಿ ಬೇಗವಾಗುತ್ತೆ, ಬೇಗ ಲಭ್ಯವಾಗುತ್ತೆ. ಈ ಕಾರಣದಿಂದ ಭಾಷೆಯನ್ನ ನೀವು ಗಮನಿಸುವುದಾದರೆ ಏಕೈಕ ಭಾಷೆ, ಸಮಸ್ತ ಜಗತ್ತಿಗೆ ಏಕೈಕ ಭಾಷೆ, ಅದು ಯಾವ ತತ್ವದವರೇ ಆಗಿರ್ಬೋದು, ಜನ ಅಥವಾ ಜೀವಿಗಳಿಗೂ ಭಾವ ಇರುತ್ತೆ. ಯಾವ ಲಿವಿಂಗ್ ಥಿಂಗ್ಸ್ ಇದೆ, ಪಶು, ಪ್ರಾಣಿ, ಪಕ್ಷಿ, ಜೀವ, ಜಂತು, ಸಸ್ಯಕುಲ, ಸರೀಸೃಪಗಳು, ನೀರಿನ ಕುಲ, ನೀರಿನ ಕುಲದಲ್ಲಿರ್ತಕ್ಕಂಥ ಜೀವ ಶಕ್ತಿಗಳು, ಪ್ರತಿಯೊಂದಕ್ಕೂ ಕೂಡ ಭಾವ ಇರುತ್ತೆ. ಮೊನ್ನೆ ವಾಟ್ಸಪ್ ಗ್ರೂಪಲ್ಲಿ ನೀವು ಮೋಸ್ಟ್ಲಿ ನೋಡಿರ್ಬೇಕನ್ಸುತ್ತೆ, ಎಲ್ಲ ಹಾಕಿದ್ನೋ ಇಲ್ಲೋ ಗೊತ್ತಿಲ್ಲ. ಒಂದು ಜೇನು ಹುಳನೋ ಅಥವಾ ಒಂದು ಚಿಟ್ಟೆಯು ಅದು ಇನ್ನೊಂದು ಸಂಗಾತಿಯನ್ನು ಸತ್ತೋಗಿರುತ್ತದೆ, ಅದನ್ನ ತಂದು ಹೂಳಲು ಮಣ್ಣನ್ನ ತೆಗೆದು ಅದರ ಅಂತ್ಯಕ್ರಿಯೆಯನ್ನ ಮಾಡ. ಅಂದ್ರೆ ನೀವು ಗಮನಿಸಿ, ಇಲ್ಲಿ ಯಾವುದೇ ಒಂದು ಪ್ರಾಣಿ, ಪಕ್ಷಿ, ಜೀವ, ಜಂತು ಯಾವುದಾದಂತಹ ಪಕ್ಷದಲ್ಲೂ ಕೂಡ ಭಗವಂತ ಆ ಒಂದು ಕನೆಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಭಾವವನ್ನೇ ಇಟ್ಟಿದ್ದಾನೆ. ಭಗವಂತನೊಂದಿಗೆ ಕನೆಕ್ಟಿವಿಟಿಯು ಕೂಡ ಈ ಭಾವವೇ ಪ್ರಧಾನವಾಗಿದೆ. ಎಲ್ಲಿ ಭಾವ ಆಬ್ಸೆಂಟ್ ಇರುತ್ತೆ ಅಲ್ಲಿ ನೀವು 10 ದಿನ, 100 ದಿನ, 1000 ದಿನ ಜಪವನ್ನ ಮಾಡಿ, ಪೂಜೆಯನ್ನ ಮಾಡಿ, ಸ್ತೋತ್ರ ಪಠನೆ ಮಾಡಿ, ಮಂತ್ರ ಹೇಳಿ, ಭಕ್ತಿ ಆಚರಣೆಯನ್ನ ಮಾಡಿ ವ್ಯರ್ಥ. ಏಕೆ? ಈಗ ನೀವು ಗಮನಿಸಬಹುದು, ಯಾರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಕುಟುಂಬದಾದ್ಯಂತ ಪ್ರತಿದಿನ ಪೂಜೆ ಮಾಡ್ಕೊ ಬರ್ತಾರೆ, ಯಾವ ಭಾವ ಇಲ್ಲ, ಯಾವ ಕನೆಕ್ಟಿವಿಟಿ ಇಲ್ಲ. ಕಷ್ಟ ಬಂತು ಆಗ ಭಗವಂತನ ದೇವಸ್ಥಾನಕ್ಕೆ ಹೊರಡ್ಬಿಡ್ದು, ಅಯ್ಯೋ ನಂಗೆ ಕಷ್ಟ ಬಂದಿದೆ, ನನ್ನ ಕಾಪಾಡಲಿಲ್ಲ, ನನ್ನ ಗಂಡನಿಗೆ ಹೇಗಾಗಿದ್ದು, ನನ್ನ ಹೆಂಡತಿಗೆ ಹೇಗಾಗಿದ್ದು, ನನ್ನ ಮಕ್ಳಿಗೆ, ನನ್ನ ಅಪ್ಪ ಅಮ್ಮಂಗೆ ಹೇಗಾಗ್ಬಿಟ್ಟಿದೆ, ನನ್ನ ಅಮ್ಮನ ಕಾಪಾಡುವ. ಈಗ ಹೋದಾಗ ಮಾತ್ರ ಅಂತ ಸಂದರ್ಭದಲ್ಲಿ ಭಗವಂತನ ಹತ್ರ ಒಂಥರ ಬೇಡ್ತಕ್ಕಂಥ ಸ್ಥಿತಿ ತೋರಿಸ್ತಾರೆ. ಆದ್ರೆ ಮಿಕ್ಕಂತೆ ಯಾವ್ದು ಇಲ್ಲ. ಅಲ್ಲಿಂದ ಇಲ್ಲಿವರೆಗೆ ಏನ್ ಪೂಜೆ ಮಾಡ್ತಾರೆ ಅಷ್ಟೇ, ಆ ಭಾವ ಇರೋದಿಲ್ಲ. ಅದಕ್ಕೆ ಭಗವಂತನ ಬಗ್ಗೆ ಗೊತ್ತಾಗುವುದಿಲ್ಲ, ಭಗವಂತನ ಇರುವಿಕೆ ಬಗ್ಗೆ ಗೊತ್ತಾಗೋದಿಲ್ಲ, ಭಗವಂತನ ಬಗ್ಗೆ ವಿಚಾರಗಳು ಕೂಡ ಗೊತ್ತಾಗ. ಯಾಕೆಂದ್ರೆ ಅಲ್ಲಿ ಭಾವ ಎಂಬತಕ್ಕಂಥ ಭಾಷೆಯನ್ನ ಬೆಳೆಸಿಲ್ಲ, ಬದಲಿಗೆ ಆಚರಣೆ, ಯಾವ್ದು ಆಚರಣೆ ಮಾಡ್ಬೇಕಾಗಿತ್ತು ಮೇಲ್ನೋಟಕ್ಕೆ ತಾತ್ಕಾಲಿಕವಾಗಿ ಆಚರಣೆ ಆಯ್ತು. ಇಲ್ಲಿ ಈ ಒಂದು ಭಾವ ಎಂಬತಕ್ಕಂಥದ್ದನ್ನ ಬೆಸುಗೆಯನ್ನ ಬೆಸ್ತಿರ್ತಾರೆ. ಅವರನ್ನ ಅವಶ್ಯವಾಗಿ ನೋಡಿ ಅವರು ತೀರ್ಥಕ್ಷೇತ್ರಗಳಿಗೆ ಹೋಗ್ತಾರೆ, ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಾರೆ ಮತ್ತು ಈ ಶುದ್ಧ ಸ್ನಾನಗಳನ್ನ ಕೂಡ ಮಾಡ್ತಾರೆ. ಎಲ್ಲಿ ಆ ಒಂದು ಸ್ನಾನವನ್ನು ಮಾಡಿದಂತ ಪಕ್ಷದಲ್ಲಿ ಪಾಪಗಳು ನಾಶವಾಗ್ತಾವೋ, ಮುಕ್ತಿ ಲಭ್ಯ ಆಗುತ್ತೋ ಅಂತ ಜಾಗಗಳಲ್ಲಿ. ಯಾಕೆ ಈ ರೀತಿಯಾಗಿ ಹೋಗ್ತಾರೆ ಅಂದ್ರೆ, ನಮ್ಮ ಹಿಂದಿನ ಪೂರ್ವಜರನ್ನ ನಾವು ನೋಡ್ಬೋದು, ಈಗಿನ ಕಾಲಕ್ಕೂ ಕೂಡ ಹೋಗ್ತಾರಿಲ್ಲ ಅಂತಲ್ಲ.
ಅವರು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ, ಜಾಸ್ತಿ ಹೆಚ್ಚಿನ ಮಟ್ಟದ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿರೋದಿಲ್ಲ. ಆದ್ರೆ ತೀರ್ಥಕ್ಷೇತ್ರಗಳಿಗೆ ಹೋಗ್ತಾರೆ, ಸ್ನಾನಾದಿಗಳನ್ನ ಮಾಡ್ತಾರೆ, ಶುದ್ಧೀಕರಣ ಮಾಡ್ಕೋತಾರೆ, ಮುಕ್ತಿಯನ್ನು ಏಕೆಂದ್ರೆ ಅವರು ಕನಿಷ್ಠ ಹೇಗಾದ್ರೂ ಸರಿ ಭಾವವನ್ನು ಬೆಸ್ಕೊಂಡಿರ್ತಾರೆ ಭಗವಂತನೊಂದಿಗೆ. ಆಗ ಭಗವಂತ ದಾರಿ ತೋರಿಸ್ತಾನೆ, ಹೀಗೆಲ್ಲ ಹೀಗ್ ಮಾಡ್ಕೋ, ಕಲ್ಯಾಣ ಆಗತ್ತೆ, ಮುಂದಕ್ಕೆ ಒಳಿತಾಗುತ್ತೆ, ನಿನಗೇನು ಶಕ್ತಿ ಇದೆ, ನಿನಗೇನು ಜ್ಞಾನ ಗೊತ್ತಿದೆ, ಅದರ ಆಧಾರವಾಗಿ ಈಗ ನಡಿ ಅಂತಾರೆ. ಯಾರು ಭಾವದಿಂದ ಇರ್ತಾರೆ ಅವರಿಗೆ ಅವಶ್ಯವಾಗಿ ಧಾರ್ಮಿಕಲ್ಲಿ ಪ್ರಗತಿ ಸಿಗುತ್ತೆ. ಯಾರಿಗೆ ಭಾವ ಎಂಬತಕ್ಕಂಥದ್ದು ಇರೋದಿಲ್ಲ, ಅವರು ಒಂದು ಕಲ್ಲಂತೆ ಕಾರ್ಯವನ್ನ ಮಾಡ್ತಾರೆ, ಯಥಾ ಪ್ರಕಾರವಾಗಿ ಹಾಗೆ ಸುಮ್ಮನೆ ಇರ್ತಾರೆ. ಅದರಿಂದ ಸಕಾರಾತ್ಮಕ ಪರಿಣಾಮ ಅಂತೂ ಲಭ್ಯ ಆಗೋದಿಲ್ಲ. ಈಗ ನಿಮಗೆ ಗೊತ್ತಾಗಿರ್ಬೋದು ಭಗವಂತನನ್ನ ಸಂಪರ್ಕ ಮಾಡ್ಲಿಕ್ಕೆ ಯಾವ ಒಂದು ಭಾಷೆ ಮುಖ್ಯವಾಗತ್ತೆ ಅಂತ. ನಮ್ಮ ದೇಶ, ಅನ್ಯ ದೇಶ, ಯಾವುದೇ ಜನಗಳಾಗಿರ್ಬೋದು, ಯಾವುದೇ ದೈವಶಕ್ತಿಯನ್ನು ಪೂಜಿಸ್ತಕ್ಕಂಥದ್ದು, ಪ್ರಾರ್ಥಿಸ್ತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಭಾವನೆಯಿಂದ ನಡೆದುಕೊಂಡಂತಹ ಪಕ್ಷದಲ್ಲಿ ಆಗ ಕನೆಕ್ಟಿವಿಟಿ ಲಭ್ಯ ಆಗುತ್ತೆ. ಈ ಭಾವಗಳ ಪ್ರಕಾರಗಳು ಹೇಗಿರ್ತಾವೆ ಅಂದ್ರೆ ಒಬ್ಬೊಬ್ಬ ಮನುಷ್ಯನಿಗೂ ಕೂಡ ಒಂದೊಂದು ರೀತಿಯಾಗಿರ್ತಾವೆ. ಒಬ್ಬ ಮನುಷ್ಯನಿಗೆ ಭಾವ ಮೂಡ್ತು ಅಂದ್ರೆ ಕಣ್ಣಲ್ಲಿ ಗಳಗಳ ಗಳಗಳ ನೀರ್ ಹಾಕ್ತಾನೆ, ಆನಂದದಾಯಕ ನಗುವನ್ನು ಕೂಡ ನಗ್ತಾನೆ, ಇನ್ನೊಂದು ಮುದುಡಿದಂತೆ ಕೂಡ ಕೂತ್ಕೋತಾನೆ. ಹಲವು ರೀತಿಯಾದಂಥ ಭಾವಗಳಿರ್ತಾವೆ ಭಗವಂತನೊಂದಿಗೆ ಕನೆಕ್ಟಿವಿಟಿ ಆದಾಗ. ಆ ಮನುಷ್ಯ ಇಡೀ ಜಗತ್ತನ್ನೇ ಮರೆತಿರ್ತಾನೆ, ಮೈ ಮರ್ತಿರ್ತಾನೆ. ಆ ರೀತಿಯಾದಂಥ ಭಾವಗಳು ಕೂಡ ಇರ್ತಾವೆ. ಭಾವ ಅಂದ್ರೆ ಏಕಪ್ರಕಾರವಾಗಿಯೇ ಅಲ್ಲ, ಭಾವದಲ್ಲೂ ಹಲವಾರು ರೀತಿಯಾಗಿದೆ. ಜನಗಳು ಹೇಗೆ ತರಂತರ ಇದ್ದಾರೋ, ಜನಗಳು ಹೇಗೆ ವಿಶೇಷ ವಿಶೇಷ ಅವರವ್ರಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ಕೋತಾರೆ ಲೋಕದಾದ್ಯಂತ, ಹಾಗೆ ಭಾವಗಳು ಕೂಡ ಭಿನ್ನ ಭಿನ್ನವಾಗಿದ್ದಾವ. ಆದ್ರೆ ಆ ಭಾಷೆ ಒಂದೇ, ಭಾವ ಸಕಾರಾತ್ಮಕವಾಗಿರ್ಬೇಕು, ಭಗವಂತನೊಂದಿಗೆ ಆ ಒಂದು ಕನೆಕ್ಟಿವಿಟಿಯನ್ನ ಹೊಂದಿರ್ಬೇಕು. ಆಗಿದ್ದಂಥ ಪಕ್ಷದಲ್ಲಿ ಭಕ್ತ ಮತ್ತು ಭಗವಂತ ಇಬ್ರು ಕೂಡ ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಅಕ್ಷರಗಳ ಶೂನ್ಯತೆಯನ್ನ ಕಾಣ್ಬೋದು, ಆದ್ರೂ ಕೂಡ ಅಕ್ಷರಗಳ ಉಪಸ್ಥಿತಿಯನ್ನ ಭಾವದಲ್ಲಿ ಕಾಣ್ಬೋದು. ಈ ರೀತಿಯಾಗಿ ಎಲ್ಲಿ ದೈವ ಸಂಪರ್ಕವನ್ನ ಪಡೆಯಲು ಬಯಸ್ತೀರಾ, ನಿಮ್ಮಲ್ಲಿ ಆ ಒಂದು ಸಮರ್ಪಣೆ ಎಂಬತಕ್ಕಂಥದ್ದು ಇರ್ಲಿ, ಆ ಭಾವ ಎಂಬತಕ್ಕಂಥದ್ದು ಅವಶ್ಯವಾಗಿರ್ಲಿ. ಅಂತ ಸಂದರ್ಭದಲ್ಲಿ ಎಲ್ಲೂ ಕೂಡ ನೀವು ಹುಡ್ಕೋಕ್ ಹೋಗೋದ್ ಬೇಡ. ನಿಮ್ಮೊಳಗಡೆನೆ ನೀವು ನಿಮ್ಮ ಆತ್ಮದ ಮುಖೇನ ಪರಮಾತ್ಮನನ್ನ ನೀವು ಕಾಣ್ಬೋದು, ಸಂಪರ್ಕಿಸಬಹುದು. ಇದಕ್ಕೆ ಆಧಾರ ಅಥವಾ ಸೇತುವೆ ಅಂದ್ರೆ ಅದು ಭಾವವೇ ಆಗಿದೆ, ನಮ್ಮ ಭಾವನೆ ಆಗಿದೆ, ಸಮರ್ಪಣೆ ಆಗಿದೆ. ಅದು ನಿರಂತರವಾಗಿರ್ಬೇಕು. ಇವತ್ತೊಂದಿನ ಬಂತು ನಾಳೆಕ್ಕಿಲ್ಲ, ಮತ್ ಮನುಷ್ಯ ಕುಲದಂತೆ ಇರ್ತೇನೆ ಅಂತ ಆ ರೀತಿಯಾಗಿರೋದಿಲ್ಲ. ಹಾಗಂತ ಭಾವದಲ್ಲಿ ಇರ್ಬೇಕು ಅಂದ್ರೆ 24 ಗಂಟೆ ಆ ರೀತಿಯಾಗಿದ್ರು ಕೂಡ ಮನುಷ್ಯ ಹುಚ್ಚನಾಗ್ತಾನೆ, ಹಾಗಿರೋದಿಲ್ಲ. ಭಗವಂತ ಎಲ್ಲರಿಗೂ ಕೂಡ ಫ್ರೀ will ಎಂಬತಕ್ಕಂಥದ್ದು ಕೊಟ್ಟಿದೆ, ಫ್ರೀಯಾಗಿ ಬದುಕ್ತಕ್ಕಂತಹ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಟ್ಟಿದೆ. ಹಾಗಾಗಿ ಸ್ವತಂತ್ರದಿಂದ ಎಲ್ಲ ಕೂಡ ಸ್ವಚ್ಛಂದವಾಗಿ ಬದುಕ್ಬೋದು. ಮತ್ತು ಆ ಭಾವನೆ ಎಂಬತಕ್ಕಂಥ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಾಗ್ಲಾಗಿರ್ಬೋದು, ಜಪ ಮಾಡ್ತಕ್ಕಂಥದ್ದಾಗಿರ್ಬೋದು, ಧ್ಯಾನ ಆಗಿರ್ಬೋದು, ದೈವಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ಅವಶ್ಯವಾಗಿ ಭಗವಂತನಿಗೆ ಆ ಭಾವದಿಂದ ಸ್ವಲ್ಪ ಸಮಯನಾದ್ರೂ ಕೂಡ ಇರ್ತಕ್ಕಂಥದ್ದು ಅವಶ್ಯಕ. ಆಗ ನಿಮ್ಗೆ ಆ ಒಂದು ಸಂಪರ್ಕದ ಸೇತುವೆ ಎಂಬತಕ್ಕಂಥದ್ದು ಒಂದ್ಸಾರಿ ಲಭ್ಯ ಆದ್ರೆ ಅದು ಡಿಸ್ಕನೆಕ್ಟ್ ಆಗೋದಿಲ್ಲ.
ಯಾವಾಗ ಬೇಕಾದ್ರೂ ಕೂಡ ಭಗವಂತನೊಂದಿಗೆ ಕನೆಕ್ಟಿವಿಟಿ ಇರುತ್ತೆ. ಈ ರೀತಿಯಾಗಿ ತಿಳಿಬಹುದು. ಭಾವವೇ ಪ್ರಧಾನ. ಭಕ್ತರಿಗೂ ಮತ್ತು ಭಗವಂತನಿಗೂ ಇರ್ತಕ್ಕಂತಹ ಸಂಬಂಧದ ಸೇತುವೆ ಅಂದ್ರೆ ಭಾವವೇ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ದುಗ್ಧ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಮಾಡಿದಂತಹ ಪಕ್ಷದಲ್ಲಿ ಸಂಕಲ್ಪ ಮಾಡಿ ಹಾಕಿ. ನಿಮ್ಮಲ್ಲಿ ಧರ್ಮ ಅವಶ್ಯವಾಗಿದ್ರೆ, ನಿಮ್ಮಲ್ಲಿ ಒಳ್ಳೆತನ ಇದ್ದು ನೀವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಬೇರೆಯವರಿಂದ ನಿಮಗೆ ತೊಂದರೆ ಆಗಿದೆ ಅಂದ್ರೆ ಇವು ಬೇಗ ಬೇಗ ನಿವಾರಣೆ ಆಗ್ತವೆ. ಇಲ್ಲ ಬೇರೆಯವರೇ ನಿಮ್ಗೆ ತೊಂದರೆ ಕೊಟ್ಟಿದ್ದಾರೆ, ನೀವು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅನ್ನಂತ ಪಕ್ಷದಲ್ಲೂ ಕೂಡ, ಅಥವಾ ನೀವು ಏನಾದ್ರೂ ನಿಮ್ಮ ತಪ್ಪುಗಳಾಗಿದೆ ಕರ್ಮದ ವಶಾತ್ ಅಂದ್ರೆ ಜಾತಕ ಪರಿಶೀಲನೆ ಮಾಡಿಸಿ ಆ ದೋಷಾದಿಗಳು ಕಂಡು ಬಂದಂತ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರವನ್ನು ಮಾಡ್ಕೊಳ್ಳಿ, ಗುಣ ಆಗ್ತಾ ಸರಿಯಾಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಃಖದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ ಅಂಗಡಿ ಮುಂಗಟ್ಟುಗಳಲ್ಲಿ ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ, ಹೊರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿ ತಲೆ ಪ್ರತಿ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿ ತಲೆ ಪ್ರತಿ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ ಕಾಯಿಲೆಗಳು, ಆ ಒಂದು ಸಮಸ್ಯೆ ಅಂದ್ರೆ ಆತ್ಮ ಸಮಸ್ಯೆ ಆಗಿರುತ್ತೆ. ಅದನ್ನ ನೀವು ಆಯಿಲ್ ಮೂಲಕ, ಧೂಪದ ಪೌಡರ್ ಮೂಲಕ ಮತ್ತೆ ಸ್ನಾನಕ್ಕೆ ಬಳಸತಕ್ಕಂಥ ಪೌಡರ್ ಮೂಲಕ ಗುಣಪಡಿಸ್ಕೋಬಹುದು. ಜಾತಕ ಪರಿಶೀಲನೆ, ದೋಷ ಇತ್ಯಾದಿ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ಳಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಡಿದ ಮಕ್ಕಳ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಸಮಸ್ಯೆಗಳಿಗೆ ಅನ್ವಯವಾಗಿ ಹಸ್ತ ಸಾಮುದ್ರಿಕ, ಅಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅವಶ್ಯಕತೆ ಇದ್ರೆ ಪರಿಶೀಲನೆಯನ್ನು ಮಾಡಲಾಗುತ್ತೆ. ಅದಕ್ಕೆ ಅದರದೇ ಆದಂತಹ ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಿವಿಲ್ ವಿಚಾರಗಳಾಗಿರ್ಬೋದು, ಕ್ರಿಮಿನಲ್ ವಿಚಾರಗಳಾಗಿರ್ಬೋದು, ಚೆಕ್ ಕೇಸ್ಗೆ ಸಂಬಂಧಪಟ್ಟಂತ ಅನುಕಂಪದ ಆಧಾರದ ಮೇಲೆ RTIಗೆ ಮಾಹಿತಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, AC court, DC court ಪ್ರಕರಣಗಳಾಗಿರ್ಬೋದು, ಹಾಗೆಯೇ ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, ಸಂಘ ಸಂಸ್ಥೆಗಳಿಗೆ ವಿಲ್ಗೆ ಸಂಬಂಧಪಟ್ಟಂತೆ ದಾನವನ್ನು ಮಾಡ್ತಕ್ಕಂತಹ ಒಪ್ಪಂದಗಳು, ಕಾಂಟ್ರಾಕ್ಟ್ ಆಗಿರ್ಬೋದು, ನೋಂದಣಿಗೆ ಸಂಬಂಧಪಟ್ಟಂತೆ ಇನ್ನಿತರ ಕಾನೂನಾತ್ಮಕ ಸಮಸ್ಯೆಗಳು, ತೊಡಕುಗಳು ಇದ್ದಂತಹ ಪಕ್ಷದಲ್ಲಿ ಅದರದೇ ಆದಂತಹ ಬೇರೆ ಬೇರೆ ವಿಚಾರಗಳಿಗೆ ಬೇರೆ ಬೇರೆ ರೀತಿಯಾದಂತಹ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.